ಇದು ತುಂಬ ಒಳ್ಳೆಯ ಅವಕಾಶ ನನಗೆ. ಸುಮಾರು ಇಂಟರ್ವ್ಯೂಗಳಲ್ಲಿ ಇಂಟರ್ವ್ಯೂಗಳಲ್ಲಿ ಹೇಳ್ಕೊಂಡಿದ್ದೆ ನಾನು, ಅಂದರೆ ಈ ಥರದೊಂದು ದೊಡ್ಡ ತಾರಾಗಣ, ಅದರಲ್ಲೂ ಶಿವಣ್ಣ ಅವರೊಟ್ಟಿಗೆ ಅಭಿನಯಿಸಬೇಕು ಅನ್ನೋದು ಆಸೆ ತುಂಬ ದಿವಸಗಳಿಂದ ಇತ್ತು. ನಾನು ಸುಮಾರು ಇಂಟರ್ವ್ಯೂಗಳಲ್ಲಿ ಹೇಳ್ಕೊಂಡಿದ್ದೆ, ನೀವು ಯಾರೊಟ್ಟಿಗೆ ಆ್ಯಕ್ಟ್ ಮಾಡಬೇಕು ಅಂತ ನಿಮ್ಗೆ ಆಸೆ ಇದೆ ಅಂತ ಕೇಳಿದಾಗ ಹೇಳಿದ್ದೆ. ಆ ಆಸೆ ಇವತ್ತು ಈ ರೀತಿ ಬಂದಿರೋದು, ಪೂರ್ಣ ಆಗ್ತಿರೋದು ಭಾಳ ಖುಷಿ ಕೊಡ್ತಿದೆ. ನಿರ್ಮಾಪಕರಿಗೆ ಮತ್ತು ಭುವನೇಶ್ವರಿ ಪಿಕ್ಚರ್ಸ್ಗೆ ಮತ್ತು ನಮ್ಮ ಕಾರ್ತಿಕ್ ಸರ್ಗೆ, ನಮ್ಮ ಇಡೀ ತಂತ್ರಜ್ಞ ತಂಡಕ್ಕೆ ಮತ್ತು ಎಲ್ಲ ಹಿರಿಯ ಸಹ ಕಲಾವಿದರಿಗೆ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ನನ್ನ ಖುಷಿಯನ್ನು ವ್ಯಕ್ತಪಡಿಸೋಕ್ಕೆ ಇಷ್ಟಪಡ್ತೀನಿ ಪ್ರೀತಿಯಿಂದ. ಈ ಸಿನಿಮಾಲಿ ತುಂಬ ಒಂದು ಒಳ್ಳೆಯ ಪಾತ್ರ, ಅದು ಎಷ್ಟು ಹೊತ್ತು ಬರುತ್ತೋ ಅಷ್ಟು ಹೊತ್ತು ಕೂಡ ಅದರದ್ದೇ ಆದಂಥ ಒಂದು ವಿಶೇಷತೆಯನ್ನು ಹೊಂದಿದೆ. ಇದುವರೆಗೂ ನಾನು ಮಾಡಿರೋ ಪಾತ್ರಗಳಿಗಿಂತ ಸ್ವಲ್ಪ ವಿಭಿನ್ನವಾಗಿದೆ. ಈಗ ಬಂದು ಕಥೆಯನ್ನು ಹೇಳಿದಾಗ ಅವ್ರು ಅಪ್ರೋಚ್ ಮಾಡಿದ ರೀತಿಯಾಗಿರ್ಬೋದು ಅಥವಾ ಪಾತ್ರ ಪೋಷಣೆಗೆ ಅವರು ಹೇಳಿದಂಥ ವಿಷಯಗಳಾಗಿರ್ಬೋದು ಭಾಳ ಎಕ್ಸೈಟ್ ಮಾಡ್ತು ನಂಗೆ. ಅದಷ್ಟು ಕಾರಣಗಳಿಗಿಂತ ಶಿವಣ್ಣವರೊಟ್ಟಿಗೆ ಆ್ಯಕ್ಟ್ ಮಾಡೋದು ಆ ಒಂದು ಎಕ್ಸೈಟ್ಮೆಂಟೇ ಜಾಸ್ತಿ ಇತ್ತು ನನಗೆ. ಸೊ ಇವತ್ತು ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡೋದಕ್ಕೆ ಸ್ವಲ್ಪ ನರ್ವಸ್ ಆಗಿದ್ದೀನಿ. ಇನ್ನೂ ಹೆಚ್ಚಿನ ಡೀಟೇಲ್ಸ್ನ ಮುಂದಿನ ದಿನಗಳಲ್ಲಿ ಹಂಚ್ಕೋತೀನಿ. ಇವತ್ತು ಖುಷಿ ಬಿಟ್ಟರೆ, ಧನ್ಯತಾ ಭಾವ ಬಿಟ್ಟರೆ ಮತ್ತೆ ಮತ್ತೇನೂ ಇಲ್ಲ. ಅಂದರೆ ನಾನು ಅಂಬರೀಷ್ ಅಣ್ಣವ್ರನ್ನ ಮೀಟ್ ಮಾಡಿದ್ದೆ, ಆಮೇಲೆ ನೋಡಿದ್ದೆ, ಮಾತಾಡ್ಸಿದ್ದೆ ನಾನು ಅವಾಗ ಮೀಡಿಯಾದಲ್ಲಿದ್ದಾಗ. ಆಮೇಲೆ ವಿಷ್ಣುವರ್ಧನ್ ಸರ್ನ ಮೀಟ್ ಮಾಡಿದ್ದೆ. ಒಂದು ಅಳಕಿತ್ತು ನನಗೆ, ಅಂದರೆ ಚಿಕ್ಕವರು ಅಂದರೆ ಎಲ್ರಿಗೂ ಆಸೆ ಇರ್ತಿದ್ದಿಲ್ಲ, ಅಂದರೆ ಅಣ್ಣವ್ರು ನೋಡ್ಬೇಕು ಅಣ್ಣವ್ರು ನೋಡಬೇಕು ಅಂತ. ಬಟ್ ಅವ್ರನ್ನ ನಾವು ಶಿವಣ್ಣವ್ರ ಮೂಲಕ ನೋಡ್ತಿದ್ದೀವಿ ಅನ್ನೋದೊಂದು ಖುಷಿ ಇದೆ ನನಗೆ. ಆಮೇಲೆ ಅಪ್ಪು ಸರ್ ಕರೆದು ಒಂದ್ಸರಿ ಸಿನಿಮಾ ರಿಲೀಸ್ ಆದಾಗ, ಗುಲ್ಟು ಸಿನಿಮಾ ರಿಲೀಸ್ ಆದಾಗ ಬಂದು ಮಾತಾಡಿಸಿ, ಸಿನಿಮಾದ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿ ಕರೆದು ಮಾತಾಡಿಸಿದ್ರು. ಶಿವಣ್ಣವ್ರನ್ನ ಯಾವತ್ತೇ ಭೇಟಿ ಆದಾಗಲೂ ಕೂಡ ಆ ಆ ಖುಷಿ ಇರುತ್ತೆ. ಇವತ್ತು ಅವ್ರ ಜೊತೆಗೆ ಒಟ್ಟಿಗೆ ಆ್ಯಕ್ಟ್ ಮಾಡ್ತಿರೋದು ಇನ್ನೂ ಖುಷಿ ಕೊಡ್ತಿದೆ. ಆ್ಯಂಡ್ ಮಧು ಅವರೊಟ್ಟಿಗೆ ನಾನು ಮುಂಚೆ ಕೆಲಸ ಮಾಡಿದ್ದೆ, ನಂಗೆ ಒಳ್ಳೆ ಸ್ನೇಹಿತರು ಮಧು ಅವರು. ಇನ್ನೂ ಹೆಚ್ಚಿನ ವಿಷಯಗಳನ್ನ ಮುಂದಿನ ದಿನಗಳಲ್ಲಿ ಹಂಚ್ಕೋತೀನಿ. Thank you, thank you so much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.